ಕಬ್ಬಾಳಮ್ಮ ದೇವಸ್ಥಾನ ramanagar ಜಿಲ್ಲೆ kanakapura ತಾಲೂಕು ಸಾತನೂರು ಹೋಬಳಿಗೆ ಸೇರಿದ ಕಬ್ಬಾಳಮ್ಮ ದೇವಸ್ಥಾನ ಕಬ್ಬಾಳ ಗ್ರಾಮದಲ್ಲಿದೆ. ಇದು ಬೆಂಗಳೂರಿನಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಕಲ್ಲಿನ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವ ಈ ದೇವಸ್ಥಾನ ಇದರದೇ ಆದ ಇತಿಹಾಸವನ್ನು ಹೊಂದಿದೆ. ಮೂಲತಃ ತಾಯಿ ಕಬ್ಬಾಳಮ್ಮ ತಮಿಳುನಾಡಿನಿಂದ ವಲಸೆ ಬಂದವರು ಎಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಕಬ್ಬಾಳಮ್ಮ ಇಲ್ಲಿಗೆ ಬರುವುದಕ್ಕೂ ಮೊದಲು ಇಲ್ಲಿನ ದೇವತೆಗಳಾದ ಮಂತಿನ ಮಾರಮ್ಮ, konanmaramma ಈ ಗ್ರಾಮದ ಗ್ರಾಮ ದೇವತೆಗಳಾಗಿದ್ದರು. ಈ ದೇವತೆಗಳಿಗೆ ಸಾರ್ವಜನಿಕರು ಪ್ರಾಣಿ ಬಲಿಯನ್ನು ಕೊಟ್ಟು ತಮ್ಮ ಹರಕೆಯನ್ನು ತೀರಿಸಿಕೊಂಡು ಬರುತ್ತಿರುತ್ತಾರೆ. ಕಬ್ಬಾಳಮ್ಮ ಇಲ್ಲಿ ತನ್ನ ಪವಾಡಗಳನ್ನು ಪ್ರದರ್ಶಿಸಿ ಭದ್ರವಾಗಿ ನೆಲೆ ನಿಂತುಕೊಳ್ಳುತ್ತಾಳೆ. ಕಬ್ಬಾಳಮ್ಮ ಪಾರ್ವತಿಯ ಅವತಾರವೆಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಇಲ್ಲಿ ನೆಲೆಗೊಂಡ ಮೇಲೆ ಮೂಲ ದೇವತೆಗಳಾದ ಮಂಚಿನ ಮಾರಮ್ಮ, ಕೋಣನ ಮಾರಮ್ಮನನ್ನು ತನ್ನ ಎಡಬಲದಲ್ಲಿ ಇರಿಸಿಕೊಂಡು ಭಕ್ತಾದಿಗಳು ಆಚರಿಸುತ್ತಿದ್ದ ಪ್ರಾಣಿ ಬಲಿಯನ್ನು ಮುಂದುವರಿಸಿಕೊಂಡು ಹೋಗುವಂತೆ ಅವರಿಗೆ ಅವಕಾಶ ಮಾಡಿಕೊಡುತ್ತಾಳೆ. ತಾನು ಸಸ್ಯಾಹಾರಿಯ ಎಡೆಯನ್ನು ಬಯಸುತ್ತಾಳೆ. ಭಕ್ತಾದಿಗಳು ಹಬ್ಬ ಹರಿದಿನಗಳಲ್ಲಿ ಕಬ್ಬಾಳಮ್ಮನಿಗೆ ಸಿಹಿ ತಂಬಿಟ್ಟಿನ ಸೇವೆಯನ್ನು ಸಮರ್ಪಿಸುತ್ತಾರೆ. ತಾಯಿ ಕಬ್ಬಾಳಮ್ಮ. ಕಬ್ಬಾಳಮ್ಮನ ಹಳೆಯ ವಿಗ್ರಹವನ್ನು ಇದರ ಹಿಂದುಗಡೆ ಗ್ಲಾಸಿನಲ್ಲಿ ಜೋಪಾನವಾಗಿ ಇಡಲಾಗಿದೆ. ಅಲ್ಲಿ ವಿಗ್ರಹದ ಪಕ್ಕದಲ್ಲಿ ಮಂತಿನ ಮಾರಮ್ಮ, ಕೋಣನ ಮಾರಮ್ಮ ವಿಗ್ರಹವನ್ನು ನಾವು ನೋಡಬಹುದು.
ನನ್ನ ಹೆಸರು ಶೇಖರ್ ಅಂತ. ಇಲ್ಲೇ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರೋದು. ಇದು ಕಬ್ಬಾಳಮ್ಮ ತಮಿಳ್ನಾಡಿಂದ ವಲಸೆ ಬಂದದ್ದಂತ ಹೇಳ್ತಾರೆ. ಇಲ್ಲಿ ಸುಮಾರು ಬೆಟ್ಟದ ಮೇಲೆ ಕಬ್ಬಾಳಮ್ಮನ ದೇವಸ್ಥಾನನೂ ಇದೆ ಒಂದು. ಅದರ ಅಣ್ಣ ಭೀಮೇಶ್ವರ ಅಂತ, ಕಬ್ಬಾಳಮ್ಮನ ಅಣ್ಣ ಭೀಮೇಶ್ವರ ಅಂತಲೂ ಬೆಟ್ಟದ ಮೇಲಿದೆ. ಇಲ್ಲಿ ಪುರ ಹಳೆ ದೇವಸ್ಥಾನ ತೆಗೆದಾಕಿದ್ಮೇಲೆ ಹೊಸ ದೇವಸ್ಥಾನ ಇವಾಗ ಒಂದು ಹನ್ನೆರಡು ವರ್ಷ ಆಯಿತು ಇದು ಇದಾಗಿ. ಮೂಲ ವಿಗ್ರಹ ಕಬ್ಬಾಳಮ್ಮನ ಹಿಂದೆ ಇದೆ. ಒಂದು ಏಳ್ನೂರು ವರ್ಷ ಹಳೇದು ದೇವಸ್ಥಾನ ಅಂತ ಹೇಳ್ತಾರೆ. ಅಲ್ಲಿ konanmaramma, mantradamaramma ಅಂತ ಇದ್ದಾರೆ. ಅವರು ಇಲ್ಲಿ ಮೂಲ ಈ ವಾಸವಾಗಿದ್ದರು. ಅವರು ಇಲ್ಲಿ ಇವ್ರ ಹತ್ರ ಕಬ್ಬಾಳಮ್ಮ ಹೊರಗಡೆಯಿಂದ ಬಂದು ಜಾಗ ಕೇಳ್ಕೊಂಡು ಫೈಟ್ ಫೈಟ್ ಮಾಡಿ ಬಲಿ ಏನು ಬರ್ತದೆ ನೀವು ಸ್ವೀಕರಿಸಿ ಅಂದ್ಬಿಟ್ಟು ಎಡಬಲ ಇಡ್ಸ್ಕೊಂಡಿದ್ದಾರೆ. ಹಿಂದೆ ಇಲ್ಲೆಲ್ಲ ಬ್ರಾಹ್ಮಣರು ಪೂಜೆ ಮಾಡ್ತಿದ್ರು ದೇವಸ್ಥಾನದಲ್ಲಿ. ಬ್ರಾಹ್ಮಣರು ಪೂಜೆ ಮಾಡ್ತಿದ್ದಾಗ ಬಲಿ ಕೊಡೋಕೆ ಯಾವಾಗ ಶುರು ಮಾಡಿದ್ರು ಅವರು ಒಕ್ಕಲಿಗರಿಗೆ ಪೂಜೆ ಬಿಟ್ಬಿಟ್ಬಿಟ್ರು. ಆ ತಾವಿಂದ ಇಲ್ಲಿ ಅವರು ಒಕ್ಕಲಿಗರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಈ ದೇವಸ್ಥಾನದಲ್ಲಿ. ಇದೇನಂದರೆ ಎಲ್ಲ ಈ ಮದುವೆ ಆಗದಿರೋರು, ಮಕ್ಕಳಾಗದಿರೋರು, ಇಲ್ಲ ಕೆಲಸ ಕೆಲಸ ಸಿಗದೆ ಇರೋರು ಅವರೆಲ್ಲ ಬೇಡ್ಕೊಂಡು ಬಂದು ಇಲ್ಲಿ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ಈ ಜಾಗದಲ್ಲಿ ತಡೆ ಅಂತ ಹೊಡಿತಾರೆ, ದೃಷ್ಟಿ ತೆಗೆಯೋದಂತ. ಆ ದೃಷ್ಟಿನ ಇಲ್ಲಿ ಹಿಂದೆ ಪಕ್ಕದಲ್ಲಿ ದೃಷ್ಟಿ ತೆಗೆಯೋ ಜಾಗ ಇದೆ, ಅಲ್ಲಿ ಕಾಯಿ ಕುಡಿಕೆ ನಿಂಬೆಹಣ್ಣು ಇಟ್ಬಿಟ್ಟು ದೃಷ್ಟಿ ತೆಗಿಸ್ತಾರೆ ಸರ್. ದಾಟ್ ತೆಗೆಯೋದು ಅಂತ. ದಾಟ್ ತೆಗೆಯೋದು ಏನಕ್ಕೆ ಅಂದರೆ, ಏನಾದರೂ ದೃಷ್ಟಿ ಆಗಿದ್ರೆ ಜನಗಳ ಕಣ್ಣಿನ ಬಿದ್ದಿದ್ರೆ, ಇಲ್ಲ ಹಿಂದೆ ರೋಡಲ್ಲಿ ಹೋಗುವಾಗ ಮೊಟ್ಟೆ ಅಮಾವಾಸ್ಯೆ ಮೇಲೆ ಮೊಟ್ಟೆ ಹೊಡಿತಾರೆ, ಆ ಮೊಟ್ಟೆ ಏನಾರು ದಾಟಿದ್ರೆ ಅದು ದಾಟಿ ಹೋಗುತ್ತೆ ಅಂದ್ಬಿಟ್ಟು ಒಂದು ನಂಬಿಕೆ ಮೇಲೆ ಆ ದಾಟ್ ತೆಗಿತಾರೆ ಇಲ್ಲಿ. ಅವ್ರವ್ರ ನಂಬಿಕೆ ಮೇಲೆ ಅವ್ರಿಗೆ ಸಕ್ಸಸ್ ಆಗ್ತಾಯಿದೆ ಸರ್ ಎಲ್ಲ. ಸುಮಾರು ಇಲ್ಲಿ ವಾರದಲ್ಲೆಲ್ಲ ಒಂದು ಭಾನುವಾರ, ಸೋಮವಾರ, ಭಾನುವಾರದಲ್ಲಿ ಒಂದು ಎಂಟು ಹತ್ತು ಸಾವಿರ ಜನ ಬರ್ತದೆ. ಅಮಾವಾಸ್ಯೆಗಳಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಗಂಟನೂ ಹೋಗುತ್ತೆ ಒಂದೊಂದು ಟೈಮ್ ಜಾಸ್ತಿ. ಈ ಇತ್ತೀಚೆಗೆ ತುಂಬ ಜನ ಆಷಾಢದಲ್ಲೂ ಜನ ಬರ್ತಾಯಿದ್ದಾರೆ ನಮ್ಮ ದೇವಸ್ಥಾನದ ಹತ್ರ.
ಇದು ಗಣಪತಿಯ ವಿಗ್ರಹ. ಇದು ಹಳೆಯ ಕಬ್ಬಾಳಮ್ಮನ ವಿಗ್ರಹ. ಇದರ ಜೊತೆಯಲ್ಲಿ konanmaramma, ಮಂತಿನ ಮಾರಮ್ಮ ಇರುವುದನ್ನು ನಾವು ನೋಡಬಹುದು. ಸುಬ್ರಹ್ಮಣ್ಯನ ವಿಗ್ರಹ.
ತಡೆ ಒಡೆಯುವ ಜಾಗ.
ಎಮ್ಮೆಣು ಕುರ್ಕೆ ಮೊಟ್ಟೆ ತೊಳೆದೆ ದಾಟಾದ ಒಳ್ಳೆದಾಯ್ತದೆ.
ವಾಮಾಚಾರ, ಮಾಟ್ನ ಮತ್ತು ಗಾಳಿ ಭೀತಿಯಿಂದ ಬಳಲುತ್ತಿರುವ ಭಕ್ತಾದಿಗಳು ಇಲ್ಲಿ ತಡೆ ಒಡೆಸಿಕೊಳ್ಳುತ್ತಾರೆ. ದೇವರ ಕೃಪೆಯಿಂದ ಒಳ್ಳೆಯದಾಗುತ್ತದೆ. ನಾವು ಇದರ ಪಕ್ಕದಲ್ಲಿಯೇ ಈಶ್ವರನ ದೇವಾಲಯವನ್ನು ನೋಡಬಹುದು. ಬೃಹತ್ತಾಕಾರದ ಬಸವೇಶ್ವರ. ಬೇರೆ ದೇವಾಲಯಗಳಲ್ಲಿ ತಮ್ಮ ಹರಕೆಯನ್ನು ತೀರಿಸಲು ತೆಂಗಿನಕಾಯಿನಿಂದ ಈಡುಗಾಯಿಯನ್ನು ಒಡೆಯುತ್ತಾರೆ. ಆದರೆ ಇಲ್ಲಿ ಬೇಲದ ಕಾಯಿನಿಂದ ಈಡುಗಾಯಿಯನ್ನು ಒಡೆದು ತಮ್ಮ ಹರಕೆಯನ್ನು ತೀರಿಸುತ್ತಾರೆ.